ಹಲೋ, ಹಾಯ್, ನಮಸ್ತೆ. Welcome to Shekar Davangere YouTube channel. ಏನಪ್ಪ ಅಂತಂದರೆ, ಇವತ್ತಿನ ಮ್ಯಾಚು ಬೆಂಗಳೂರಿನಲ್ಲಿ ಮೊದಲನೇ ಮ್ಯಾಚ್ ನಡೀತಿದೆ. ಬೆಂಗಳೂರು ರಾಯಲ್ ಚಾಲೆಂಜರ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವೆ. ಎರಡು ಟೀಮ್ಗಳು ಅದ್ಭುತವಾಗಿ ಆಡೋದು ಈ ಸರಿ ಸೀಸನಲ್ಲಿ ಆಡ್ತಾ ಇದೆ. ಲಾಸ್ಟ್ ಟೈಮ್ ಕೂಡ ಕೊನೆಯ ಬಾಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಸೋಲು ಕೂಡ ಅನುಭವಿಸ್ತು. ಅದೇ ರೀತಿಯಾಗಿ ಆರ್ ಸಿ ಬಿ ಆಡಿರ್ತಕ್ಕಂಥ ಎರಡು ಮ್ಯಾಚ್ಗಳನ್ನು ಸಹ ಅದ್ಭುತವಾಗಿ ಗೆದ್ದು ನಮ್ಮ ಮಹಿಳೆಯರು ಶುಭಾರಂಭ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಕರ್ನಾಟಕದಲ್ಲಿ, ಅದು ಬೆಂಗಳೂರಿನ ಚಿನ್ನಸ್ವಾಮಿಯಲ್ಲಿ ಇವತ್ತು ಮೊದಲನೇ ಮ್ಯಾಚ್ ಆಡ್ತಿದ್ದಾರೆ ಮುಂಬೈ ವಿರುದ್ಧ. ಅದೇ ರೀತಿಯಾಗಿ ಎರಡು ಟೀಮ್ಗಳನ್ನ ನೋಡ್ತಾ ಹೋದರೆ ಮುಂಬೈ ಇಂಡಿಯನ್ಸ್ ಕೂಡ ಸ್ಟ್ರಾಂಗ್ ಇದೆ. ಅದೇ ರೀತಿಯಾಗಿ ಆರ್ ಸಿ ಬಿ ಕೂಡ ಅದ್ಭುತವಾಗಿ ಓಪನರ್ಸ್ ನಿಂತ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹಂಡ್ರೆಡ್ ರನ್ಸ್ ಪಾರ್ಟ್ನರ್ಶಿಪ್ ಕೂಡ ಬಂತು ಕಳೆದ ಮ್ಯಾಚ್ನಲ್ಲಿ. ಮುಂಬೈ ಇಂಡಿಯನ್ಸ್ ನೀವು ಬ್ಯಾಟಿಂಗ್ ಲೈನಪ್ ನೋಡಿದ್ರೆ, ನೀವು ವೆಸ್ಟ್ ಇಂಡೀಸ್ ಪ್ಲೇಯರ್ ಕ್ಯಾಪ್ಟನ್ ಆಗಿರ್ತಕ್ಕಂಥ ಮ್ಯಾಥ್ಯೂಸ್ ಕೂಡ ಅದ್ಭುತವಾಗಿ ಆಡ್ತಾರೆ. ಅದೇ ರೀತಿಯಾಗಿ ಭಾಟಿಯಾ ಆಗಿರ್ಬೋದು, ಆ ಕೌರ್ ಆಗಿರ್ಬೋದು, ಸಂಜೀವ್ ಸಂಜನಾ ಆಗಿರ್ಬೋದು. ಸೊ ಈ ಥರತಕ್ಕಂಥ ಮುಂಬೈ ಟೀಮ್ ಕೂಡ ಅದ್ಭುತವಾಗಿದೆ. ಇನ್ನು ಆರ್ ಸಿ ಬಿ ಟೀಮ್ ಬಗ್ಗೆ ಹೇಳ್ಬೇಕಂದ್ರೆ ಸ್ಮೃತಿ ಮಂಧಾನ ಆಗಿರ್ಬೋದು, ರಿಚಾ ಘೋಷ್ ಆಗಿರ್ಬೋದು ಅಥವಾ ಎಲಿಸ್ ಪೆರ್ರಿ ಆಗಿರ್ಬೋದು. ಇದೇ ಥರದ ಸುಮಾರು ಪ್ಲೇಯರ್ಗಳು ಆರ್ ಸಿ ಬಿಯಲ್ಲಿ ಘಟಾನುಘಟಿಗಳಿದ್ದಾರೆ. ಇನ್ನು ಇವತ್ತಿನ ಪ್ರೆಡಿಕ್ಷನ್ ಹೇಳಬೇಕು ಅಂತಂದರೆ, ಎರಡೂ ಟೀಮ್ಗಳು ಫಿಫ್ಟಿ ಫಿಫ್ಟಿ ಇರೋದ್ರಿಂದ, ಆದರೂ ಒಂದು ಕೊಂಚ ನಾವು ಆರ್ ಸಿ ಬಿ ಆಗಿರ್ತಕ್ಕಂಥ ಈ ಬಾರಿ ಆರ್ ಸಿ ಬಿನೇ ಈ ಮ್ಯಾಚಿನ ಪ್ರೆಡಿಕ್ಷನ್ ಅಂತಲೇ ಹೇಳ್ಬೋದು. ಇನ್ನು ಹೆಚ್ಚಿನ ಮ್ಯಾಚ್ಗಳ ಪ್ರೆಡಿಕ್ಷನ್ನ ಹೇಳ್ತಾ ಹೋಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ ದಾವಣಗೆರೆ Shekar Davangere YouTube channel.